ನಮಸ್ತೆ ವೀಕ್ಷಕರೇ, ಡ್ರೋನ್ ಪ್ರತಾಪ್ ಯಾಕಪ್ಪ ಬಿಗ್ ಬಾಸ್ ಹತ್ತರಲ್ಲಿ ಅವರು ಒಬ್ಬ ಸ್ಪರ್ಧಿಯಾಗಿ ಬಂದಿದ್ದರು ಅಂತ ಎಲ್ಲರೂ ಸಹ ಹೇಳುತ್ತಿದ್ದಂತಹ ಸಂದರ್ಭದಲ್ಲಿ ಈಗ ಡ್ರೋನ್ ಪ್ರತಾಪ್ ಅವರಿಗೆ ಅಂತಲೇ ಅಭಿಮಾನಿಗಳು ಹುಟ್ಟಿಕೊಂಡಿದ್ರಂತೂ ಒಂದು ಆಶ್ಚರ್ಯದ ವಿಷಯ ಅಂತಲೇ ಹೇಳ್ಬೋದು. ಅದರಲ್ಲಿಯೂ ಮೊನ್ನೆ ನಡೆದಂತಹ ಫೈನಲ್ನ ಟಿಕೆಟ್ ಎಂಬ ಒಂದು ದೊಡ್ಡ ಸ್ಪರ್ಧೆಯಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರು ಹೆಚ್ಚು ಅಂಕವನ್ನು ಪಡೆದು ಇನ್ನೇನು ಅವರಿಗೆ ಫಿನಾಲೆ ಟಿಕೆಟ್ ಕೊಡ್ತಾರೆ ಅನ್ನೋ ಖುಷಿಯಲ್ಲಿ ಅವರ ಅಭಿಮಾನಿಗಳು ಇರ್ತಾರೆ. ಆದರೆ ಅದರ ಬದಲು ಎಲ್ಲರೂ ಸಹ ವೋಟಿಂಗನ್ನು ಮಾಡಿ ಸಂಗೀತ ಅವರಿಗೆ ಫೈನಾಲೆ ಫಿನಾಲೆ ಟಿಕೆಟು ಸಿಗೋ ಥರ ಮಾಡೇ ಬಿಡ್ತಾರೆ. ಇದರಿಂದ ದ್ರೋಣ್ ಅವರು ಸಿಕ್ಕಾಪಟ್ಟೆ ಬೇಜಾರಾಗಿರ್ತಾರೆ. ಆದರೆ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಜಸ್ಟಿಸ್ ಫಾರ್ ಪ್ರತಾಪ್ ಅಂತಲೂ ಸಹ ಹಾಕಿ ಅವರಿಗೆ ಒಂದು ಜಸ್ಟಿಸನ್ನು ನೀಡಬೇಕು ಅಂತ ಸಹ ಸುದೀಪ್ ಅವ್ರಿಗೂ ಸಹ ಕೇಳಿಕೊಂಡಿದ್ದರು. ಆದರೆ ಸುದೀಪ್ ಅವರು ಇದಕ್ಕೆ ಯಾವುದೇ ರೀತಿಯ ರಿಯಾಕ್ಷನ್ ಕೊಟ್ಟಿರಲಿಲ್ಲ. ಆದರೆ ಈಗ ಮತ್ತೊಬ್ಬ ಅಭಿಮಾನಿಯೊಬ್ಬರು ಡ್ರೋನ್ ಪ್ರತಾಪ್ ಅವರು ಇದೇನು ಬಿಗ್ ಬಾಸ್ ಹತ್ತರ ವಿನ್ನರ್ ಆಗಿದ್ದಾರೆ ಅಂತ ಹೇಳಿ ಅವರು ತಮ್ಮದೇ ಶೈಲಿನಲ್ಲಿ ಒಂದು ವಿನ್ನರ್ ಟ್ರೋಫಿಯನ್ನು ಕೊಟ್ಟು ಡ್ರೋನ್ ಪ್ರತಾಪ್ ಅವ್ರಿಗೆ ಜೈಕಾರವನ್ನು ಹೇಳಿದ್ದಾರೆ. ಹೌದು.